ಅದು ನಾವೇ ಊಟ ಮಾಡುವ ಏ ನಿಮ್ಮ ದೇವರ ಪಾಲ ಎಲ್ಲಿ? ಏ ನಮ್ಮ ಸುಖ ದುಃಖ ನಾವೇ ನೋಡ ನಿಮ್ಮ ದೇವರ
ಏ ನಿಮ್ಮ ಮಾತೆ ಕೊತ್ತಗೆ
ಕೂತ ಕೇಳಕೋತೆ ಆಗಿ. ತಮ್ಮ ನಿಮ್ಮ ಅಪ್ಪ ಯಾಕೆ ಬಂದಾನ ಇಲಿ ಮ್ಯಾಲ, ನಾವು ಹೆಣ್ಣದೇವ್ರ ಹುಲಿ ಮ್ಯಾಗ ಅಂದಿವ.
ಏನಾದ್ರಿ? ಹಾ ಹಾ ಏನ್ ಹೇಳ್ತಾರವ?
ಇವ್ರ ಅಯ್ಯಪ್ಪ ಸ್ವಾಮಿ ಬಂದಾನತ್ರ ಹುಲಿ ಮ್ಯಾಗ.
ಹಾ ಹಾ
ಆ ಹುಲಿ ಆದವ್ರ ಸುದ್ದಿ ಅದ ಹುಲಿ ಏನಾಗೈತಿ ಅನ್ನೋ ತಿಳಿದತಿ ನಿನಗೆ?
ಹೌದಾ?
ಹೇಳಿ ಕೇಳಿ ನಿನ್ನ ಮಾತು ಬೀಳ್ತತಿ ಇಲ್ಲಿ.
ಹೌದು.
ಮೊದಲ ಜಾಗದ ಮ್ಯಾಗ ಬೀಳ್ತದ.
ಹೌದ್.
ಅಯ್ಯಪ್ಪ ಸ್ವಾಮಿ ಹುಲಿ ಮ್ಯಾಗ ಬಂದಾನಂದಿ.
ಹೌದು.
ಸಾಕ್ಷಾತ್ ನಿನ್ನ ಇಂದ್ರದೇವ ಶಬರಿ ಕೂತ್ಕೊಂಡ ಶಬರಿ ಐತ್ಯಾಕ ಬಂದ ಯಾರ?
ಯಾರೇ?
ಅಯ್ಯಪ್ಪ ಸ್ವಾಮಿ.
ಹೌದು.
ಮೈಸಿನಿ ಮರ್ದನ ಮಾಡ್ಬೇಕಾಗ್ಯದ ತಾಯಿ ನನ್ನ ಕೈಯಾಗ.
ಹೌದೌದು.
ಯಾವ ದಿಕ್ಕಿಗೆ ಹೋದ್ರ ಹೆಣ್ಣು ಹುಲಿ ಸಿಗ್ತದ ನನಗೆ ಹೇಳಂದ.
ಹೌದು.
ನನ್ನ ತಾಯಿ ಮಲವ ಹೆಣ್ಣು ಹುಲಿ ಹಾಲು ತಗೊಂಡು ಬಂದಳು. ಹಾಲಟ್ಟ ಒಯ್ಯಂಗಿಲ್ಲ ನಾ, ಗಬ್ಬ ಇದ್ದದ ಏದಿರುವಂತ ಹುಲಿನ ಒಯ್ತು ನಂದ.
ಹೌದು. ಹೌದು.
ಅವಾಗ ತಮ್ಮ ಶಬರಿ ಹೇಳ್ತಾಳ, ಇದ ದಿಕ್ಕಿಗೆ ಹೋಗೋ ಅಯ್ಯಪ್ಪ, ಈ ದಿಕ್ಕಿಗೆ ಹೋದೆ ಅಂದ್ರ ನಿನಗ ಹುಲಿನೂ ಸಿಗ್ತದ, ಮುಂದ ಮೈಸಿನಿ ಮರ್ದನ ಮಾಡುವಂತ ಪ್ಲಾನು ಹೊಳಿತಿತ್ತಂದಳು.
ಏನಾಗ್ತದೆ? ಏನತ್ವ? ಹೌದು. ನಿನಗ ಹೌದು.
ತಾಯಿ ಮಾತು ಕೇಳ್ದ ಹೋದ.
ಹೌದು.
ಹೋದಾತ ಮೈಸಿನಿ ಮರ್ದನ ಮಾಡ್ದ.
ಹತ್.
ಸಾಕ್ಷಾತ್ ಇಂದ್ರದೇವ. ಯಾಕಂದ್ರ ಮೈಸಿನಿ ಇಂದ್ರದೇವನ ಯಾಕೆ ಹುಲಿಯಾಗಿ ಬರ್ಬೇಕಾತು?
ಹೌದು. ಅದಕ್ಕ
ಮೈಸಿನಿ ಇದ್ದಕ್ಕೆ ಇಂದ್ರದೇವನ ದರ್ಬಾರ್ದೆಲ್ಲ ಜಪ್ತ ಹಿಡ್ಕೊಂಡು ಕೂತಿದ್ಲು.
ಹೌದೌದು.
ಅವನು ದರ್ಬಾರ್ ಎಲ್ಲ ಆಯ್ಕಿನ ಆಳಕತ್ತಿದ್ಲು. ಎರಡನೇ ಇಂದ್ರಾಗಿ ಕೂತಿದ್ದಲ್ಲಿ ಸ್ವತಃ ಅಯ್ಯಪ್ಪ ಸ್ವಾಮಿ ಹೋದ.
ಹೌದು. ಹೌದ್.
ಯಾವ ಇಂದ್ರದೇವಗ ತನ್ನ ಜಾಗ ಇಸದು ಕೊಟ್ಟ.
ಹೌದು.
ಇಂದ್ರದೇವ ಅಂದ, ಏನು ಮಾಡ್ಬೇಕಾಗಿತ್ತ, ನನ್ನಿಂದ ಏನಾಗ್ಬೇಕಾಗಿತ್ತು ಹೇಳಂದ.
ಹೌದು.
ಅವಾಗಂದ, ನಮ್ಮವ್ವ ಹುಲಿ ಹಾಲು ತಗೊಂಬ ಅಂದಳು, ನೀ ಹುಲಿಯಾಗಿ ಬರ್ಬೇಕು ನನ್ನ ಸಂಗಟ ಅಂದ.
ಏನತ್ತ? ಹಾ ಹಾ.
ನೀ ನೇಟು ಗಂಡಳಾಗಿ ಗಂಡು ಹುಲಿಯಾಗಿ ಅವನ ಬಡ್ಡ್ಯಾಗ ಡೊಗ್ಗಿದ್ದೆ ಅಂದ್ರೆ ನಾ ಒಪ್ಕೋತಿದ್ದೆ ನೀನ.
ಹೌದ್. ಹೌದು.
ಹೆಣ್ಣು ಹುಲಿಯಾಗಿ ಡೊಗ್ಗಿದ್ದಿ ಅವನ ಬಡ್ಡ್ಯಾಗ, ನೇಟ ನೋಡ್ಲ ಗಂಡಳದಿ, ಮೈ ಹೆಂಗಸಾಗುದು ನಿನಗೇನು ಕೊಳೆಂ ಬಿದ್ದದ?
ಹೌದೌದು. ಹೌದು. ಏ ಅಂತ ಕೊಲೆ
ಯಾಕ ಗಂಡ ಗಂಡ ಹುಲಿ ಹಾಲು ಬೀಳಂಗಿಲ್ಲೇನು?
ಹೌದು.
ಹಾಲು ಬೀಳ್ಬೇಕು ಮಾತಿ ಕಡೆ ಹೆಣ್ಣಿನ ಅವತಾರಕ್ಕೆ ಬಂದ, ಗಂಡಿನ ಅವತಾರಕ್ಕೆ ಹಾಲು ಬೀಳಂಗಿಲ್ಲ.
ಹೌದ್. ಹೌದು.
ಮಾ ಹಾಲು ಬೀಳಲಿ ಇಂದ ಎಲ್ಲಾಗ್ಲಿ ಇಲ್ಲಿ ನಮ್ಮ ತ್ಯಾಕ ನಿನ್ನ ಗಂಡ ದೇವ್ರ ತ್ಯಾಕ ಆಗ್ತದೆ ತಿಳಿದೇನ?
ಹೌದೌದು. ಇಲ್ಲ ಇಲ್ಲ.
ಸಾಕ್ಷಾತ್ ನಿನ್ನ ಇಂದ್ರ ಹೆಣ್ಣು ಹುಲಿಯಾಗಿ ಬರ್ಬೇಕಾಗೈತಿ.
ಹೌದ್.
ಮತ್ತ ಗಣಮಗ ಕೂತು ಹೆಂಗಸರಾಗ್ತೀರಿ ಅಂದ್ರೆ ನಿಮ್ಮ ಕಿಮ್ಮತ್ತೇನು ಗಂಡ ಆಡೋದು?
ಹೌದು.
ನೀವು ಹೆಂಗ ದೊಡ್ಡವರಾಗ್ತೀರಿ? ಇಲ್ಲಿ ಕಮ್ಮಿ ಆದಿ.
ಹೌದೌದು. ಹೌದ್.
ಹುಲಿ ತಗೊಂಡು ಬರ್ತಿದ್ದ ಶಬರಿ ತರಬತ್ತಾಳ, ಹಾದಿ ತೋರಿಸಿ ಕೊಟ್ಟಕಿ ನಿನಗನ.
ಹೌದು. ಏನತ್ತ? ಹೌದು.
ನಾನು ಈ ಕಲಿಯುಗದೊಳಗೆ ಏನ್ರ ನಂದು ಚಾಸಕ್ ಬರ್ಬೇಕಂದ್ರು.
ಹೌದ್.
ಅವಾಗ ಹೇಳ್ತಾನ, ತಾಯಿ ನನಗ ಹಾದಿ ತೋರಿಸಿ ಕೊಟ್ಟ ಮುಂದೆ ಹಾದಿ ತೋರಿಸಿ ಅಂದ್ರ ಶಬರಿಮಲೆಯಾಗಿ ಉಳಿರಿ ಹೋಗು, ನಿನ್ನಿಂದ ಶಬರಿಮಲೆಯಾಗಿ ಉಳಿರಿ ಅಂದ್ಬಿಟ್ಟ.
ಏನತ್ತ? ಹೌದು. ಹೌದು.
ಶಬರಿಮಲೆ ಅಂತೇಳಿ ಹೆಸರು ಬಂದದ.
ಹೌದೌದು.
ಮೊದಲ ನಾ, ಹಿಂದಾಗಡೆ ನೀ.
ಹೌದ್. ಹೌದು.
ಹೆಂಗ ನಾವು ಆಗೇ ಆಗೇ ನೀವು ಗಂಡಾಡೋರು ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನ ಹತ್ತದಟ್ಟ.
ಹೌದೌದು. ಹೌದ.
ಏನೈತಿ ತ್ಯಾ ನಿನ್ನ ತ್ಯಾಕ ನಾನು ಬಿಟ್ರೆ ಕೆಲಸ?
ಹೌದು.
ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಿ, ಎದರಾಗ ದೊಡ್ಡವಾಗಿದಿ?
ಹೌದ್. ಹೌದೌದು.
ಏನು ಮಾಡಿ ದೊಡ್ಡವಾಗಿ?
ಹೌದ್.
ಸ್ವತಃ ನಿನ್ನ ಪರಮಾತ್ಮಗೆ ಸೃಷ್ಟಿ ತಯಾರು ಮಾಡೋ ತಾಕತ್ತಾಗಲಿಲ್ಲ.
ಹೌದು.
ಓಡ್ಕೋತ ಬಂದ ನನ್ನ ತಾಯಿ ಭುವನೇಶ್ವರಿ ಕಡೆ, ಒಂದು ಹಿಡಿ ಮಣ್ಣು ಕೂಡ ಯವ್ವ, ನಿನ್ನ ಕಾಲು ಬೀಳ್ತನ, ಒಂದು ಹಿಡಿ ಮಣ್ಣು ಕೊಡು, ಗೊಂಬೆ ತಯಾರು ಮಾಡ್ತಾನಂದ.
ಹೌದು. ನನ್ನ ಕೈಯಾಗ ಹೌದ. ಹೌದು.
ಯಾಕ ಮತ್ತ ಗಂಡ ದೇವರು ದೊಡ್ಡವ ಇದ್ದೆ, ಈಕಿಗೆ ಯಾಕೆ ಸಲ ಹೊಡಿತಿದ್ದಿ ಬಂದ ತಮ್ಮ?
ಹಾ, ಅಲ್ಯಾಕೆ ಬಂದಿಪ್ಪ? ಹೌದು, ಏನಾಯ್ತು?
ಇನ್ನು ಗಂಡ ದೇವರು ಬಹಳ ದೊಡ್ಡ, ಗಂಡ ದೇವರು ದೊಡ್ಡವ ಅಂತ ಹೇಳಿ ಅಂದ್ರ ಅಪ್ಪ ಅಪ್ಪ ಆಗೇ ಉಳಿ ಅಂತ ಹೇಳಿ ನಿನಗನ ಒಳಗ ಅವ್ವ ಆಗುದು ಬೇಡ.
ಹೌದಾ? ಹತ್. ಹೌದು. ಹತ್.
ಗಂಡ ದೇವರು ದೊಡ್ಡವ ಅಂತ ಹೇಳಿ ಅಂದ್ರೆ ನಿನ್ನ ಗಂಡ ದೇವರು ಇದು ಕಮ್ಮಿ ಅಯ್ಯವು.
ಹೌದು.
ಹೇಳ್ತಾನೆ ಕೇಳವನು ಲಿಷ್ಟ. ಇದು ಅಲ್ಲದ ಕಣದಾಳದವರು ಏನೇನು ಹೇಳ್ತ.